ಹೆಂಡತಿ ಹೆಸರಿನಲ್ಲಿ ಪ್ರಶಸ್ತಿ ನೀಡುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಾಗೇಶ್ವರರಾವ್ ಮಾಲಿಪಾಟೀಲ್ ಹೇಳಿದರು. ಸೇಡಂ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಸಂಸ್ಕೃತಿ ಪ್ರಕಾಶನ್ ಟ್ರಸ್ಟ್ ಆಯೋಜಿಸಿದ ಸಂಸ್ಕೃತಿ ಸಮ್ಮಾನ್ ಸಿಂಗಿ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಹಾಗೂ ಸಾಹಿತಿ ಪ್ರಭಾಕರ್ ಜೋಶಿ ರಚಿಸಿದ ಕಾಲಗರ್ಭ ಕೃತಿ ಲೋಕಾರ್ಪಣೆ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ಇದೇ ವೇಳೆ ಸಾಹಿತಿ ಪ್ರಭಾಕರ್ ಜೋಶಿ ಅವರ ಮಡದಿ ಗೀತಾ ಅವರ ಸಂಸ್ಮರಣೆಯ ಅಂಗವಾಗಿ ಸಿಗ್ಗಿ ಸಾಹಿತ್ಯ ಪ್ರಶಸ್ತಿಯನ್ನು ಲೇಖಕ ಪತ್ರಕರ್ತ ಮೈಪಾಲ್ ರೆಡ್ಡಿ ಮುನ್ನೂರು ಅವರಿಗೆ ನೀಡಿ ಗೌರವಿಸಲಾಯಿತು. ಇನ್ನು ಸಂಸ್ಕೃತಿ ಸಮ್ಮಾನ್ ಪ್ರಶಸ್ತಿಯನ್ನು ವಿದ್ವಾಂಸರಾದ ಸ್ವಾಮಿರಾವ್ ಕುಲಕರ್ಣಿ ಅವರಿಗೆ ನೀಡಿ ಇದೇ ವೇಳೆ ಗೌರವಿಸಲಾಯಿತು.
ಕವಿತೆ ಎಂದರೆ ಮೌನ ರಾಗದ ಹಾಡು ಅಥವಾ ಉದ್ವಿಗ್ನ ಮೌನ ಪ್ರದರ್ಶನ. ಈಗ ಹೇಳ್ತಾರೆ, the man of the perfect, the man of the principle ಅಂತ ಅನ್ಸ್ಕೊಂಡಿರುವಂತ ಪ್ರಭಾಕರ್ ಜೋಶಿ ಅವರು. ಕಾಲಗರ್ಭ ಕೃತಿಯ ಲೇಖಕರಾದ ನನ್ನ ಪ್ರೀತಿಯ ಪ್ರಭಾಕರ್ ಜೋಶಿ ಅವರಿಗೆ ನಮಸ್ಕಾರಗಳು. ಅವರ ಈ ಕೃತಿ ಪರಿಚಯ ಮಾಡುವಂಥ ಬಹುದೊಡ್ಡ ಕಾರ್ಯ ನನಗೆ ಕೊಟ್ಟಿದ್ದಾರೆ. ಭಾಳ ಭಾಳ ಟ್ರೈ ಮಾಡಿಕೊಂಡು ಮೈಗ್ರೇನ್ ತರಿಸ್ಕೊಂಡು ಓದ್ಲತ್ತೀನಿ. ಫಸ್ಟ್ ನಂದು. Thank you. ನನಗೆ ಕಾವ್ಯ ಬೇಕಿಲ್ಲ, ಬದುಕು ನೀಡಿದ ಸಾಕ್ಷಿ ಸಮುದ್ರವೇ, ಅಲೆಗಳ ಕಾವ್ಯವಾದರೆ ನನ್ನನ್ನಿಲ್ಲೇ ಮುಳುಗಲು ಬಿಡಿ ಎಂದು ಕವಿ ಪ್ರಭಾಕರ್ ಜೋಶಿಯವರು ಕಾವ್ಯಕ್ಕಿಂತ ಬದುಕು ನೀಡಿದ ಕ್ಷಣಗಳೇ ಮುಖ್ಯ ಎನ್ನುತ್ತಾರೆ. ಮೂರು ಮುಖ ಮೂರು ಪಾತ್ರ ಕವಿತೆಯಲ್ಲಿ ಬುದ್ಧ.